Panchamasali Lingayat ಸಮುದಾಯದ ಮೀಸಲಾತಿ ಹೋರಾಟ ಏನಿದೆ, ಈಗ ಅದು ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ರೀತಿಯಲ್ಲಿ ನುಂಗಲಾರದ ತುಪ್ಪವಾಗಿ ಪರಿಣಮಿಸಿರ್ತಕ್ಕಂಥದ್ದು. ಒಂದು ಕಡೆ ಪಕ್ಷದಲ್ಲೇ ಇರ್ತಕ್ಕಂತಹ ಮೂವರು ಪ್ರಭಾವಿ ಶಾಸಕರು, ಒಬ್ಬರು ಸಚಿವರು ಎಲ್ಲರೂ ಕೂಡ ಒಂದು ಕಡೆ ಈ ಹಿಂದೆ ಬಿಜೆಪಿ ಅವಧಿ ಸರ್ಕಾರದ ವೇಳೆ ಸಾಕಷ್ಟು ಗುಡುಗಿದ್ರು, ಆದರೆ ಈಗ ಸರ್ಕಾರದಲ್ಲಿ ಮೌನವನ್ನು ವಹಿಸಿದ್ದಾರೆ. ಇದೆಲ್ಲ ಕುರಿತಂತೆ ಮಾತನಾಡೋದಕ್ಕೆ ನಮ್ಮ ಜೊತೆ ಮಾಜಿ ಸಚಿವರು ಹಾಗೆ ಶಾಸಕರಾದ CC Patil ಅವರಿದ್ದಾರೆ, ಮಾತಾಡ್ತಾ ಹೋಗ್ತಾನೆ. ಸರ್, ತಮ್ಗೆ ಈಗಾಗಲೇ ಪಂಚಮಸಾಲಿ ಹೋರಾಟದ ಒಂದು ಹಂತ ತಲುಪಿದೆ, ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗಿದೆ, ಸರ್ಕಾರಕ್ಕೆ ಬಿಸಿ ಕೂಡ ಮುಟ್ಟಿಸಿದ್ದೀರಿ, ಆದರೆ ಮೀಸಲಾತಿ ಜಾರಿ ಆಗ್ತಾ ಇಲ್ಲ. ಇನ್ನೊಂದು ಕಡೆಗೆ ಸಮುದಾಯದವರೇ ಇರ್ತಕ್ಕಂಥ ಶಾಸಕರುಗಳು ಮೌನ ಆಗಿದ್ದಾರೆ ಸರ್ಕಾರದಲ್ಲಿ, ಯಾಕೆ, ಏನಾಗ್ತಾ ಇದೆ ಅಂತ?
ಸಮಾಜದ ಋಣವನ್ನು, ಹುಟ್ಟೂರಿನ ಋಣವನ್ನು ತೀರಿಸ್ಬೇಕನ್ನುವಂಥ ಸಂಪ್ರದಾಯ ನಮ್ಮ ಹಿಂದೂಗಳಲ್ಲಿ ಐತಿ. ನಾನು ಸಚಿವನಾಗಿದ್ದಾಗ ಸಮಾಜದ ವ್ಯಕ್ತಿಯಾಗಿ, ಸರ್ಕಾರದ ವ್ಯಕ್ತಿಯಾಗಿ, ಸಮಾಜ ಮತ್ತು ಸರ್ಕಾರದ ನಡಕ ಒಂದು ಸೇತುವೆ ಥರ ಕೆಲಸ ಮಾಡಿದ್ದೆ. ಈಗ ಆವಾಗ ಕೆಲವು ಮಂದಿ ಬಾರ್ಕೋಲ್ ಹಾಕ್ಕೊಂಡು ಓಡಾಡಿದರು, ಹಗಲಿ ರಾತ್ರಿ ಬಾರ್ಕೋಲ್ ಹಾಕ್ಕೊಂಡು ಓಡಾಡಿದರು. ಆ ಹೋರಾಟದ ಹಿನ್ನೆಲೆಯಲ್ಲಿ ಅವಾಗ ಅವ್ರ ಮಾಜಿ, ಆ ಹೋರಾಟದ ಹಿನ್ನೆಲೆಯಲ್ಲಿ ಈಗ ಶಾಸಕರಾಗ್ಯಾರ. ಈಗ ಏನೋ ಮುಖ್ಯಮಂತ್ರಿಗಳು ಆಸೆ ತೋರಿಸಿರ್ಬೇಕು, ನಾನು ಮಂತ್ರಿ ಮಾಡ್ತೇನೆ, ಇದನ್ನು ಡೈವರ್ಟ್ ಮಾಡಂತ. ಅದಕ್ಕೆ ಸಮಾಜದ ವಿರುದ್ಧ ತಿರುಗಿ ಬೀಳುವಂಥ ಮಾತುಗಳನ್ನು, ಹೋರಾಟವನ್ನು ಒಡೆಯುವಂಥ ಮಾತುಗಳನ್ನು ಕೆಲವು ಜನ ಹಸಿರು ಟವಲ್ ಹಾಕ್ಕೊಂಡು ಬಾರ್ಕೋಲ್ ಹಾಕ್ಕೊಂಡು ಏನು ಅಡ್ಡಾಡಿದ್ರಲ್ಲ, 2028ರೊಳಗೆ ರೈತರು ಆ ಬಾರ್ಕೋಲಿನ ಮುಖಾಂತರನ ಮತಗಳ ಮುಖಾಂತರ ಬುದ್ಧಿ ಕಲಿಸಿ ಶಾಶ್ವತವಾಗಿ ಮನೆ ಕಳಿಸ್ತಾರೆ.
ಯಾರು ಸರ್ ತಾವು ಹೇಳ್ತಿರೋದು? ಯಾರು
ಅವಾಗ ಯಾರು ಬಾರ್ಕೋಲ್ ಹಾಕೊಂಡು ಅಡ್ಡಾಡಿದ್ರು? ನೀವೇ ತೋರಿಸಿರಲ್ಲ.
ತಾವೊಂದು
ಹುನಗುಂದ ಶಾಸಕ ವಿಜಯ ಕಾಶಪ್ಪನವರು.
ಅಲ್ಲ, ಈಗ ಅವ್ರಿಗೆ ಹಂಗಾರೆ ಮಂತ್ರಿ ಸ್ಥಾನ ತಪ್ಪುತ್ತೆ ಆಗಿದ್ರೆ ಅನ್ನೋ ಒಂದು ಆತಂಕ ಇದೆಯಾ ಆಗಿದ್ರೆ?
ಅವ್ರಿಗೆ ಮಂತ್ರಿನೇ ಇಲ್ಲ ಅಲ್ಲಿ ಇನ್ನೂ
ಅಲ್ಲ, ಮುಂದೆ ಮುಂದೆ ಭರವಸೆ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳಂತ ಹೇಳಿದ್ರಲ್ಲ,
ಅಂತ ನನ್ನ ಅಭಿಪ್ರಾಯ, ಅನಿಸಿಕೆ. ಯಾಕಂದ್ರೆ ಅವತ್ತು ಮುಂಚಿನೊಳಗಿದ್ದಂಥ ನಾಯಕವ, ಹಗಲಿ ರಾತ್ರಿ ಹೋರಾಟ ಮಾಡಿದ ನಾಯಕ, ಕೂಡಲ ಸಂಗಮದ ಸ್ವಾಮಿಗಳ ಜೊತೆಗೆ ಕೂಡಲ ಸಂಗಮದಿಂದ ಬೆಂಗಳೂರಿಗೆ ಬಂದಂಥವ
ಅವತ್ತು ನೇತೃತ್ವದವ್ರು ಇವತ್ತು ಯಾಕೆ ಸೈಲೆಂಟ್ ಆಗಿದ್ದಾರೆ? ನೀವು ಹೇಳಿದ್ರೆ ಓಕೆ ಓಕೆ, ಮತ್ತೊಬ್ರು ಇದ್ದಾರೆ, ವಿನಯ್ ಕುಲಕರ್ಣಿ ಅವರು ಇದ್ದಾರೆ, ಅವರು ಕೂಡ
ವಿನಾಯಕ್. ಈಗ ನಾನು ಕಾಂಗ್ರೆಸ್ ಪಕ್ಷದವ್ರ ಬಗ್ಗೆ ಹೇಳಿದರೆ ಅವ್ರಿಗೆ ತೊಂದರೆ ಆಗ್ಬೋದು. ಕೆಲವು ಜನ ಅವತ್ತೇನು ಹೋರಾಟದಾಗಿದ್ರಲ್ಲ, ಈಗೂ ಅವ್ರು ಎಲೆಮರೆ ಕಾಯಿ ಅಂತ ನಮಗೆ ಸಪೋರ್ಟ್ ಮಾಡಕತ್ತಾರ. ವಿನಯ್ ಕುಲಕರ್ಣಿ ಇರ್ಬೋದು, ಆಮೇಲೆ ಮಹಿಳಾ ಮಕ್ಕಳ ಕಲ್ಯಾಣ ಸಚಿವರು ಇರ್ಬೋದು. ಹೋರಾಟದಲ್ಲಿ ಭಾಗಿಯಾಗಲಿಕ್ಕಂದ್ರು ಈ ಹೋರಾಟಕ್ಕೆ ಯಶಸ್ಸು ಸಿಗಲಿ, ನಮ್ಮ ಸಮಾಜಕ್ಕೆ ಮೀಸಲಾತಿ ಸಿಗಲಿ ಅನ್ನುವಂಥ ಭಾವನೆ ಒಳಗೆ ಅದಾರ.
ಸಪೋರ್ಟ್ ಇದೆ ಲಕ್ಷ್ಮೀ ಹೆಬ್ಬಾಳ್ಕರ್ದು ಮತ್ತೆ ವಿನಯ್ ಕುಲಕರ್ಣಿ ಇಬ್ಬರು ಕೂಡ.
ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ ಅವರು, ನಮ್ಮ ಸಮಾಜ ವ್ಯಕ್ತಿಗಳಿಗೆ ಪೆಟ್ಟು ಹತ್ತಬಾರ್ದು, ಲಾಠಿ ಚಾರ್ಜ್ ಆಗಬಾರ್ದು, ಏನಾರು ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಕಾನೂನಾತ್ಮಕ ಚೌಕಟ್ಟಿನೊಳಗೆ ಒಂದು ವ್ಯವಸ್ಥೆಯನ್ನು ಹುಡುಕಿ ಸಿಗಲಿ ಅನ್ನುವಂಥ ಭಾವನೆಯನ್ನು ಅವ್ರ ಮನಸ್ಸಿನೊಳಗೈತಿ. ಆದ್ರೆ ಅವ್ರು ವ್ಯಕ್ತಪಡ್ಸೋಕೆ ಹೋದ್ರೆ ಮುಖ್ಯಮಂತ್ರಿಗಳ ಹೆದರಿಕೆ.
ಸರ್ಕಾರದ ಒಂದು ಭಾಗ ಇದ್ದಾರೆ, ಆದ್ರೂ ಕೂಡ ಧ್ವನಿ ಎತ್ತುತ್ತಾ ಇಲ್ಲ.
ನೋಡ್ರಿ, ನಾ ಎತ್ತಲಿಲ್ಲ ಅವಾಗ, ಈಗ ಅವರು ಎತ್ತಬೇಕು. ಆದ್ರೆ ಮಾನಸಿಕವಾಗಿ ನಮ್ಮ ಸಮಾಜಕ್ಕೆ ಮೀಸಲಾತಿ ಸಿಗಬೇಕನ್ನುವಂಥ ಒಂದು ಪಾಸಿಟಿವ್ ಮೈಂಡ್ನಲ್ಲಿ ಅವರಿದ್ದಾರೆ.
ಸರ್, ಅಂತಿಮವಾಗಿ ಲಾಠಿ ಚಾರ್ಜ್ ಆಯಿತು. ಶ್ರೀಗಳು ಒಂದು ಮಾತನ್ನು ಹೇಳಿದ್ರು, ಗೋಲಿಬಾರ್ ಮಾಡುವಂಥ ಆತಂಕ ಕೂಡ ನಮಗಿತ್ತು ಅಂತಕ್ಕಂಥ ಒಂದು ಆತಂಕವನ್ನು ವ್ಯಕ್ತಪಡಿಸಿದ್ರು.
ನೋಡ್ರಿ, this government was mentally prepared. Lathi charge ಮಾಡ್ಬೇಕು, ಸಂದರ್ಭ ಬಂದ್ರೆ ಏನು ಮಾಡೋಕ್ಕೂ ಎಸ್ತಿದ್ದಿಲ್ಲ.
ಹೆಂಗಾರ ಮಾಡಿ ಹೆದರಿಕೆ ಭಯದ ವಾತಾವರಣ ಹುಟ್ಟಾಕಿ ಇನ್ನೊಮ್ಮೆ ಯಾರು ಸರ್ಕಾರದ ವಿರುದ್ಧ ಧ್ವನಿ ಎತ್ತಬಾರ್ದು, ಆ ರೀತಿ ಮಾಡ್ಬೇಕನ್ನೋ. ಲಾಠಿ ಚಾರ್ಜಿಗೆ ಒಂದು ಇತಿಮಿತಿ ಇರ್ತೈತಿ. ಲಾಠಿ ಚಾರ್ಜ್ ಹೆಂಗೆ ಮಾಡ್ಬೇಕು ಅನ್ನೋದು ಇವತ್ತು ನಮ್ಮ ಬಸನಗೌಡ ಪಾಟೀಲ್ yatnal ಅವ್ರು ಹೇಳ್ಯಾರ. ಆದರೆ ಮನುಷ್ಯತ್ವ ಇಲ್ಲದಂತೆ ಹೊಡೆದಾರ ಪೊಲೀಸ್ ಅಧಿಕಾರಿಗಳು, ಅವ್ರಿಗೆ ಶಿಕ್ಷೆ ಆಗಲೇಬೇಕು.
ಯಾವ ರೀತಿ ಶಿಕ್ಷೆಗೆ ಅಂತಂದ್ರೆ
ಕಾನೂನು ನಿಯಮ ಒಳಗೆ ಏನಾಗ್ಯದ, ಅಧಿಕಾರದ ವ್ಯಾಪ್ತಿ ಮೀರಿ ವರ್ತಿಸ್ತೇವೆ ಏನಾಗ್ಯಾನ, ಯಾರು ಲಾಠಿ ಚಾರ್ಜ್ ಆರ್ಡರ್ ಕೊಡಬೇಕು, ಯಾರು ಕೊಡಬಾರ್ದು, ಕೊಡಬೇಕಾದಂಥ ಸನ್ನಿವೇಶದೊಳಗೆ ಅಧಿಕಾರಿ ಹೆಂಗಿರ್ಬೇಕು, ಏನೂ ಪಾಲನೆ ಮಾಡಿಲ್ಲ. ಒಂದು ರೀತಿ ಜಲಿಯನ್ ವಾಲಾಬಾಗ್ದೊಳಗೆ ಏನು ಫೈರಿಂಗ್ ಆತಲ್ಲ, ಆ ರೀತಿ ಮೊನ್ನಿಲ್ಲಿ ಲಾಠಿ ಚಾರ್ಜ್ ಆತು.
ಗೃಹ ಸಚಿವರು ಎಲ್ಲೋ ಒಂದ್ ಕಡೆ ಈ ವಿಚಾರದಲ್ಲಿ ದುಡುಕಿದ್ರ ಅಂತ ತಮ್ಗೇನು ಅನಿಸ್ತಿದ್ಯಾ?
ಗೃಹ ಸಚಿವರು ದುಡ್ಕ್ಯಾರ ಅಂತ ನಾನೇನು ಹೇಳೋದಿಲ್ಲ. ನಾನಿವತ್ತು ಹೇಳಿದ್ದೇನೆ, ಯಾರು ಕಲ್ಲು ಹೊಡೆದ್ರು ಏನು ಮಾಡಿದ್ರು ಅನ್ನೋದು ನ್ಯಾಯಾಂಗ ತನಿಖೆ ಮಾಡಿಬಿಡ್ರಿ. ನಮ್ಮ ಮೇಲೆ ನೀವು, ನಿಮ್ಮ ಮೇಲೆ ನಾವು ಆಪಾದನೆ ಮಾಡೋದು ಬೇಡ. ಕಲ್ಲು ಹೊಡೆದವರು ಪಂಚಮಸಾಲಿಗಳಲ್ಲ, ಪೊಲೀಸ್ ನಿಯೋಜಿತ ಸಮಾಜಘಾತಕ ಶಕ್ತಿಗಳು.
ಅವರು ಹಾಗಾದ್ರೆ ಸಮಾಜಘಾತಕ ಶಕ್ತಿಗಳು ಪೊಲೀಸ್ ನಿಯೋಜಿತರು ಅಂತ ಹೇಳ್ತಿದ್ರಿ ನೀವು, ಅವರೇ ಕಲ್ಲು ಹೊಡೆದಿರೋದು.
ಹೌದು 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 ಹೌದೌದು, ಅವರೇ ಕಲ್ಲು ಹೊಡೆದವರು.
ಹಾಗಿದ್ರೆ ನೀವು ಉದ್ದೇಶಪೂರ್ವಕ ಈ ಗಲಾಟೆ ಆಗಿದೆ ಅಂತಕ್ಕಂಥದ್ದು
100ಕ್ಕೆ 100 they are mentally prepared to make a lathi charge.
ಅಂದ್ರೆ ಸರ್ಕಾರವೇ ಮಾಡಿಸಿದೆ ಅಂತನಾ?
100ಕ್ಕೆ 100 ಸರ್ಕಾರ ಮಾಡಿಸಿದೆ.
ಪಂಚಮಸಾಲಿ ಲಿಂಗಾಯತ ಸಮುದಾಯದ ಮೀಸಲಾತಿ ಹೋರಾಟ ಏನಿದೆ ಈಗ ಅದು ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ರೀತಿಯಲ್ಲಿ ನುಂಗಲಾರದ ತುಪ್ಪವಾಗಿ ಪರಿಣಮಿಸಿರ್ತಕ್ಕಂಥದ್ದು. ಒಂದು ಕಡೆ ಪಕ್ಷದಲ್ಲೇ ಇರ್ತಕ್ಕಂತಹ ಮೂವರು ಪ್ರಭಾವಿ ಶಾಸಕರು, ಒಬ್ಬರು ಸಚಿವರು ಎಲ್ಲರೂ ಕೂಡ ಒಂದು ಕಡೆ ಈ ಹಿಂದೆ ಬಿಜೆಪಿ ಅವಧಿ ಸರ್ಕಾರದ ವೇಳೆ ಸಾಕಷ್ಟು ಗುಡುಗಿದ್ರು, ಆದರೆ ಈಗ ಸರ್ಕಾರದಲ್ಲಿ ಮೌನವನ್ನು ವಹಿಸಿದ್ದಾರೆ. ಇದೆಲ್ಲ ಕುರಿತಂತೆ ಮಾತನಾಡೋದಕ್ಕೆ ನಮ್ಮ ಜೊತೆ ಮಾಜಿ ಸಚಿವರು ಹಾಗೆ ಶಾಸಕರಂತ CC Patil ಅವರಿದ್ದಾರೆ, ಮಾತಾಡ್ತಾ ಹೋಗ್ತಾನೆ. ಸರ್, ತಮ್ಗೆ ಈಗಾಗಲೇ ಪಂಚಮಸಾಲಿ ಹೋರಾಟದ ಒಂದು ಹಂತ ತಲುಪಿದೆ, ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗಿದೆ, ಸರ್ಕಾರಕ್ಕೆ ಬಿಸಿ ಕೂಡ ಮುಟ್ಟಿಸಿದ್ದೀರಿ, ಆದರೆ ಮೀಸಲಾತಿ ಜಾರಿ ಆಗ್ತಾ ಇಲ್ಲ. ಇನ್ನೊಂದು ಕಡೆಗೆ ಸಮುದಾಯದವರೇ ಇರ್ತಕ್ಕಂಥ ಶಾಸಕರುಗಳು ಮೌನ ಆಗಿದ್ದಾರೆ ಸರ್ಕಾರದಲ್ಲಿ, ಯಾಕೆ, ಏನಾಗ್ತಾ ಇದೆ ಅಂತ?
ಸಮಾಜದ ಋಣವನ್ನು, ಹುಟ್ಟೂರಿನ ಋಣವನ್ನು ತೀರಿಸ್ಬೇಕನ್ನುವಂಥ ಸಂಪ್ರದಾಯ ನಮ್ಮ ಹಿಂದೂಗಳಲ್ಲಿ ಐತಿ. ನಾನು ಸಚಿವನಾಗಿದ್ದಾಗ ಸಮಾಜದ ವ್ಯಕ್ತಿಯಾಗಿ, ಸರ್ಕಾರದ ವ್ಯಕ್ತಿಯಾಗಿ, ಸಮಾಜ ಮತ್ತು ಸರ್ಕಾರದ ನಡಕ ಒಂದು ಸೇತುವೆ ಥರ ಕೆಲಸ ಮಾಡಿದ್ದೆ. ಈಗ ಆವಾಗ ಕೆಲವು ಮಂದಿ ಬಾರ್ಕೋಲ್ ಹಾಕ್ಕೊಂಡು ಓಡಾಡಿದರು, ಹಗಲಿ ರಾತ್ರಿ ಬಾರ್ಕೋಲ್ ಹಾಕ್ಕೊಂಡು ಓಡಾಡಿದರು. ಆ ಹೋರಾಟದ ಹಿನ್ನೆಲೆಯಲ್ಲಿ ಅವಾಗ ಅವ್ರ ಮಾಜಿ, ಆ ಹೋರಾಟದ ಹಿನ್ನೆಲೆಯಲ್ಲಿ ಈಗ ಶಾಸಕರಾಗ್ಯಾರ. ಈಗ ಏನೋ ಮುಖ್ಯಮಂತ್ರಿಗಳು ಆಸೆ ತೋರಿಸಿರ್ಬೇಕು, ನಾನು ಮಂತ್ರಿ ಮಾಡ್ತೇನೆ, ಇದನ್ನು ಡೈವರ್ಟ್ ಮಾಡಂತ. ಅದಕ್ಕೆ ಸಮಾಜದ ವಿರುದ್ಧ ತಿರುಗಿ ಬೀಳುವಂಥ ಮಾತುಗಳನ್ನು, ಹೋರಾಟವನ್ನು ಒಡೆಯುವಂಥ ಮಾತುಗಳನ್ನು ಕೆಲವು ಜನ ಹಸಿರು ಟವಲ್ ಹಾಕ್ಕೊಂಡು ಬಾರ್ಕೋಲ್ ಹಾಕ್ಕೊಂಡು ಏನು ಅಡ್ಡಾಡಿದ್ರಲ್ಲ, 2028ರೊಳಗೆ ರೈತರು ಆ ಬಾರ್ಕೋಲಿನ ಮುಖಾಂತರನ ಮತಗಳ ಮುಖಾಂತರ ಬುದ್ಧಿ ಕಲಿಸಿ ಶಾಶ್ವತವಾಗಿ ಮನೆಗೆ ಕಳಿಸ್ತಾರೆ.
ಯಾರು ಸರ್ ತಾವು ಹೇಳ್ತಿರೋದು? ಯಾರು
ಅವಾಗ ಯಾರು ಬಾರ್ಕೋಲ್ ಹಾಕೊಂಡು ಅಡ್ಡಾಡಿದ್ರು? ನೀವೇ ತೋರಿಸಿರಲ್ಲ.
ತಾವೊಂದು
ಹುನಗುಂದ ಶಾಸಕ ವಿಜಯ ಕಾಶಪ್ಪನವರು,
ಅಲ್ಲ, ಈಗ ಅವ್ರಿಗೆ ಹಂಗಾರೆ ಮಂತ್ರಿ ಸ್ಥಾನ ತಪ್ಪುತ್ತೆ ಆಗಿದ್ರೆ ಅನ್ನೋ ಒಂದು ಆತಂಕ ಇದೆಯಾ ಆಗಿದ್ರೆ?
ಅವ್ರಿಗೆ ಮಂತ್ರಿನೇ ಇಲ್ಲ ಅಲ್ಲಿ ಇನ್ನೂ
ಅಲ್ಲ, ಮುಂದೆ ಮುಂದೆ ಭರವಸೆ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು ಅಂತ ಹೇಳಿದ್ರಲ್ಲ.
ಅಂತ ನನ್ನ ಅಭಿಪ್ರಾಯ, ಅನಿಸಿಕೆ. ಯಾಕಂದ್ರೆ ಅವತ್ತು ಮುಂಚಿನೊಳಗಿದ್ದಂಥ ನಾಯಕವ, ಹಗಲಿ ರಾತ್ರಿ ಹೋರಾಟ ಮಾಡಿದ ನಾಯಕ, ಕೂಡಲ ಸಂಗಮದ ಸ್ವಾಮಿಗಳ ಜೊತೆಗೆ ಕೂಡಲ ಸಂಗಮದಿಂದ ಬೆಂಗಳೂರಿಗೆ ಬಂದಂಥವ.
ಅವತ್ತು ಧ್ವನಿ ಎತ್ತಿದ್ದಾರೆ, ಇವತ್ತು ಯಾಕೆ ಸೈಲೆಂಟ್ ಆಗಿದ್ದಾರೆ? ನೀವು ಹೇಳಿದ್ರೆ ಓಕೆ ಓಕೆ, ಮತ್ತೊಬ್ರು ಇದ್ದಾರೆ, ವಿನಯ್ ಕುಲಕರ್ಣಿ ಅವರು ಇದ್ದಾರೆ, ಅವರು ಕೂಡ
ವಿನಾಯಕ್, ಈಗ ನಾನು ಕಾಂಗ್ರೆಸ್ ಪಕ್ಷದವ್ರ ಬಗ್ಗೆ ಹೇಳಿದರೆ ಅವ್ರಿಗೆ ತೊಂದರೆ ಆಗ್ಬೋದು. ಕೆಲವು ಜನ ಅವತ್ತೇನು ಹೋರಾಟದಾಗಿದ್ರಲ್ಲ, ಈಗೂ ಅವ್ರು ಎಲೆಮರೆಯ ಕಾಯಿ ಅಂತ ನಮಗೆ ಸಪೋರ್ಟ್ ಮಾಡಕತ್ತಾರ. ವಿನಯ್ ಕುಲಕರ್ಣಿ ಇರ್ಬೋದು, ಆಮೇಲೆ ಮಹಿಳಾ ಮಕ್ಕಳ ಕಲ್ಯಾಣ ಸಚಿವರು ಇರ್ಬೋದು. ಹೋರಾಟದಲ್ಲಿ ಭಾಗಿಯಾಗಲಿಕ್ಕಂದ್ರು ಈ ಹೋರಾಟಕ್ಕೆ ಯಶಸ್ಸು ಸಿಗಲಿ, ನಮ್ಮ ಸಮಾಜಕ್ಕೆ ಮೀಸಲಾತಿ ಸಿಗಲಿ ಅನ್ನುವಂಥ ಭಾವನೆ ಒಳಗೆ ಅದಾರ.
ಸಪೋರ್ಟ್ ಇದೆ ಲಕ್ಷ್ಮೀ ಹೆಬ್ಬಾಳ್ಕರ್ದು ಮತ್ತೆ ವಿನಯ್ ಕುಲಕರ್ಣಿ ಇಬ್ಬರು ಕೂಡ.
ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ ಅವರು, ನಮ್ಮ ಸಮಾಜ ವ್ಯಕ್ತಿಗಳಿಗೆ ಪೆಟ್ಟು ಹತ್ತಬಾರ್ದು, ಲಾಠಿ ಚಾರ್ಜ್ ಆಗಬಾರ್ದು, ಏನಾರು ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಕಾನೂನಾತ್ಮಕ ಚೌಕಟ್ಟಿನೊಳಗೆ ಒಂದು ವ್ಯವಸ್ಥೆಯನ್ನು ಹುಡುಕಿ ಸಿಗಲಿ ಅನ್ನುವಂಥ ಭಾವನೆಯನ್ನು ಅವ್ರ ಮನಸ್ಸಿನೊಳಗೈತಿ. ಆದ್ರೆ ಅವ್ರು ವ್ಯಕ್ತಪಡ್ಸೋಕೆ ಹೋದ್ರೆ ಮುಖ್ಯಮಂತ್ರಿಗಳ ಹೆದರಿಕೆ.
ಸರ್ಕಾರದ ಒಂದು ಭಾಗ ಇದ್ದಾರೆ, ಆದ್ರೂ ಕೂಡ ಧ್ವನಿ ಎತ್ತುತ್ತಾ ಇಲ್ಲ.
ನೋಡ್ರಿ, ನಾ ಎತ್ತಲಿಲ್ಲ ಅವಾಗ, ಈಗ ಅವರು ಎತ್ತಬೇಕು. ಆದ್ರೆ ಮಾನಸಿಕವಾಗಿ ನಮ್ಮ ಸಮಾಜಕ್ಕೆ ಮೀಸಲಾತಿ ಸಿಗಬೇಕನ್ನುವಂಥ ಒಂದು ಪಾಸಿಟಿವ್ ಮೈಂಡ್ನಲ್ಲಿ ಅವರಿದ್ದಾರೆ.
ಅಂತಿಮವಾಗಿ ಲಾಠಿ ಚಾರ್ಜ್ ಆಯಿತು. ಶ್ರೀಗಳು ಒಂದು ಮಾತನ್ನು ಹೇಳಿದ್ರು, ಗೋಲಿಬಾರ್ ಮಾಡುವಂಥ ಆತಂಕ ಕೂಡ ನಮಗಿತ್ತು ಅಂತಕ್ಕಂಥ ಒಂದು ಆತಂಕವನ್ನು ವ್ಯಕ್ತಪಡಿಸಿದ್ರು.
ನೋಡ್ರಿ, this government was mentally prepared. Lathi charge ಮಾಡ್ಬೇಕು, ಸಂದರ್ಭ ಬಂದ್ರೆ ಏನು ಮಾಡೋಕ್ಕೂ ಎಸ್ತಿದ್ದಿಲ್ಲ. ಹೆಂಗಾರ ಮಾಡಿ ಹೆದರಿಕೆ ಭಯದ ವಾತಾವರಣ ಹುಟ್ಟಾಕಿ ಇನ್ನೊಮ್ಮೆ ಯಾರು ಸರ್ಕಾರದ ವಿರುದ್ಧ ಧ್ವನಿ ಎತ್ತಬಾರ್ದು, ಆ ರೀತಿ ಮಾಡ್ಬೇಕನ್ನೋ. ಲಾಠಿ ಚಾರ್ಜಿಗೆ ಒಂದು ಇತಿಮಿತಿ ಇರ್ತೈತಿ. ಲಾಠಿ ಚಾರ್ಜ್ ಹೆಂಗೆ ಮಾಡ್ಬೇಕು ಅನ್ನೋದು ಇವತ್ತು ನಮ್ಮ ಬಸನಗೌಡ ಪಾಟೀಲ್ yatnal ಅವ್ರು ಹೇಳ್ಯಾರ. ಆದ್ರೆ ಮನುಷ್ಯತ್ವ ಇಲ್ಲದಂತೆ ಹೊಡೆದಾರ ಪೊಲೀಸ್ ಅಧಿಕಾರಿಗಳು, ಅವ್ರಿಗೆ ಶಿಕ್ಷೆ ಆಗಲೇಬೇಕು.
ಯಾವ ರೀತಿ ಶಿಕ್ಷೆಗೆ ಅಂತಂದ್ರೆ
ಕಾನೂನು ನಿಯಮ ಒಳಗೆ ಏನಾಗ್ಯದ, ಅಧಿಕಾರದ ವ್ಯಾಪ್ತಿ ಮೀರಿ ವರ್ತಿಸ್ತೇವೆ ಏನಾಗ್ಯಾನ, ಯಾರು ಲಾಠಿ ಚಾರ್ಜ್ ಆರ್ಡರ್ ಕೊಡಬೇಕು, ಯಾರು ಕೊಡಬಾರ್ದು, ಕೊಡಬೇಕಾದಂಥ ಸನ್ನಿವೇಶದೊಳಗೆ ಅಧಿಕಾರಿ ಹೆಂಗಿರ್ಬೇಕು, ಏನೂ ಪಾಲನೆ ಮಾಡಿಲ್ಲ. ಒಂದು ರೀತಿ ಜಲಿಯನ್ ವಾಲಾಬಾಗ್ದೊಳಗೆ ಏನು ಫೈರಿಂಗ್ ಆತಲ್ಲ, ಆ ರೀತಿ ಮೊನ್ನೆ ಲಾಠಿ ಚಾರ್ಜ್ ಆತು.
ಗೃಹ ಸಚಿವರು ಎಲ್ಲೋ ಒಂದ್ ಕಡೆ ಈ ವಿಚಾರದಲ್ಲಿ ದುಡುಕಿದ್ರ ಅಂತ ತಮ್ಗೇನು ಅನಿಸ್ತಿದ್ಯಾ?
ಗೃಹ ಸಚಿವರು ದುಡ್ಕ್ಯಾರ ಅಂತ ನಾನೇನು ಹೇಳೋದಿಲ್ಲ. ನಾನಿವತ್ತು ಹೇಳಿದ್ದೇನೆ, ಯಾರು ಕಲ್ಲು ಹೊಡೆದ್ರು ಏನು ಮಾಡಿದ್ರು ಅನ್ನೋದು ನ್ಯಾಯಾಂಗ ತನಿಖೆ ಮಾಡಿಬಿಡ್ರಿ. ನಮ್ಮ ಮೇಲೆ ನೀವು, ನಿಮ್ಮ ಮೇಲೆ ನಾವು ಆಪಾದನೆ ಮಾಡೋದು ಬೇಡ. ಕಲ್ಲು ಹೊಡೆದವರು ಪಂಚಮಸಾಲಿಗಳಲ್ಲ, ಪೊಲೀಸ್ ನಿಯೋಜಿತ ಸಮಾಜಘಾತಕ ಶಕ್ತಿಗಳು.
ಅವರು ಹಾಗಾದ್ರೆ ಸಮಾಜಘಾತಕ ಶಕ್ತಿಗಳು ಪೊಲೀಸ್ ನಿಯೋಜಿತರು ಅಂತ ಹೇಳ್ತಿದ್ರಿ ನೀವು, ಅವರೇ ಕಲ್ಲು ಹೊಡೆದಿರೋದು.
ಹೌದು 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 ಹೌದೌದು, ಅವರೇ ಕಲ್ಲು ಹೊಡೆದವರು
ಹಾಗಿದ್ರೆ ನೀವು ಉದ್ದೇಶಪೂರ್ವಕ ಈ ಗಲಾಟೆ ಆಗಿದೆ ಅಂತಕ್ಕಂಥದ್ದು
100ಕ್ಕೆ 100. They were mentally prepared to make a lathi charge.
ಅಂದ್ರೆ ಸರ್ಕಾರವೇ ಮಾಡಿಸಿದೆ ಅಂತನಾ?
100ಕ್ಕೆ 100 ಸರ್ಕಾರ ಮಾಡಿಸಿದೆ.
Yes, thank you sir. ಇದಿಷ್ಟು ಕೂಡ ಮಾಜಿ ಸಚಿವರು ಹಾಗೆ ಶಾಸಕರಾದ CC Patil ಅವರು ಹೇಳಿದಂತಹ ಸ್ಫೋಟಕ ಹೇಳಿಕೆ. ಅವರು ಹೇಳಿರುವಂತೆ ಈ ಪ್ರೇರಿತ ಗಲಾಟೆ ಏನಿದೆ ಇದು ಕೆಲ ಉದ್ರಿಕ್ತರಿಗಿಂತನೂ ಹೆಚ್ಚಿನದಾಗಿ ಇಲ್ಲಿ ಸರ್ಕಾರದ ಪ್ರೇರೇಪಿತರು ಕೆಲವರು ಇಲ್ಲಿ ಏನೋ ಕಲ್ಲನ್ನು ತೂರಾಟ ಮಾಡಿದಂಥದ್ದು ಅಂತಕ್ಕಂಥ ಒಂದು ಸ್ಫೋಟಕವನ್ನು ಹೇಳಿದ್ದಾರೆ. ಈ ನಿಟ್ಟಿನಲ್ಲೇನೆ ನ್ಯಾಯಾಂಗ ತನಿಖೆ ಆಗಬೇಕು. ನ್ಯಾಯಾಂಗ ತನಿಖೆ ಆದ ನಂತರ ಅಷ್ಟೇ ಯಾರು ಕಲ್ಲು ತೂರಾಟ ಮಾಡಿದ್ದಾರೆ ಅಂತಕ್ಕಂಥ ಗೊತ್ತಾಗುತ್ತೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಇದು ಸರ್ಕಾರ ಪ್ರೇರೇಪಿತ ಸಮಾಜಘಾತಕರು ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ದಾರೆ. ಜೊತೆಗೆ ಸರ್ಕಾರವೇ ಕಲ್ಲು ತೂರಾಟವನ್ನು ಮಾಡ್ತಿರ್ತಕ್ಕಂಥ ಅಂತಕ್ಕಂಥ ಮಾತನ್ನು ಕೂಡ ಬಹಳ ಸ್ಫೋಟಕವಾಗಿ ಹೇಳಿರ್ತಕ್ಕಂಥ. ನೋಡೋಣ ಈ ಒಂದು ಲಾಠಿ ಚಾರ್ಜ್ ವಿಚಾರ ಮುಂದೆ ಯಾವ ಒಂದು ತಿರುವನ್ನು ಪಡ್ಕೊಳ್ಳುತ್ತೆ ಅನ್ನೋದನ್ನ. ಕ್ಯಾಮ್ರಾ ಪರ್ಸನ್ ಶಿವ್ ಜೊತೆ ಸುರೇಶ್, Republic Kannada, ಬೆಳಗಾವಿ.